ಎಮ್ಮೆ ಎಷ್ಟು ಹೊಲಸಾಗಿದಾವ ನೋಡ. ನಮ್ಮವ್ವ ಎಮ್ಮಿ ತೊಳಿತಾಳ ಇಲ್ಲ ಯಾರಿಗ್ ಗೊತ್ತ. ಈ ನಮನಿ ಹೊಲಸಾಗಿದಾವ. ಇದು ಯಾರ್ದು ಫೋನ್ ಬರಾಕೈತವ? ಹಾ ಹಲೋ, ಯಾರು ಮಾತಾಡುದ?
ನಾ ನಿನ್ ಗಂಡ ಮಾತಾಡೋದ. ಏನ್ ಮಾಡತ್ತಿ?
ನಾನ ಸ್ಕಾರ್ಪಿಯೋ ಗಾಡಿ ತೊಳೆಯತಾನ.
ಏನಂದಿ? ಸ್ಕಾರ್ಪಿಯೋ ಗಾಡಿ ತೊಳ್ಯಾತಿ? ಅದ್ ಯಾವಾಗ ತಗೊಂಡ್ರ ನಿನ್ ತೋರ್ಮ್ನ್ಯಾರ ಸ್ಕಾರ್ಪಿಯೋ ಗಾಡಿ? ನಾ ಬಂದಾಗ ಏನೂ ಇರಾಕಿಲ್ಲ. ಈಗ ಅಟ್ಲಗುಟ್ಟು ಸ್ಕಾರ್ಪಿಯೋ ಗಾಡಿ ತಗೊಂಡ್ರು? ಆ.
ಮತ್ತ ನನ್ನ ತವ್ರ ಮನ್ಯಾರ ಅಂದ್ರೆ ಏನು ಕಮ್ಮಿ ಅಂತ ತಿಳ್ಕೊಂಡಿ? ನಿಮ್ಮ ಮನ್ಯಾಗ ಯಾರ ಗತಿ? ನಿಮ್ಮ ಮನ್ಯಾಗ ಒಂದು ಸಾಕಲ್ಗೂ ಗತಿ ಇಲ್ಲ ನೋಡ. ನಮ್ಮ ಮನ್ಯಾರ ಒಂದ್ ಅಲ್ಲ ಎರಡು ಎರಡು ತಗೊಂಡಾರ ಸ್ಕಾರ್ಪಿಯೋ ಗಾಡಿ. ಈಗ ನಾ ಒಂದು ತೊಳೆದ ಕಡೆ ನಿಲ್ಸಿದಾನು, ಇನ್ನೊಂದು ತೊಳೆಯತನ್ನ, ಗೊತ್ತಾತು ಈಗ?
ನನಗಂತ್ರ ನಂಬಕ ಆಗವತ್ ನೋಡ, ನಿಮ್ ನ್ಯಾನಾರ ಮಂದಿ ಸ್ಕಾರ್ಪಿಯೋ ಗಾಡಿ ತಗೊಂಡಾರ ಅಂತ ಹೇಳಿ. ಯಾವಾಗ ತಗೊಂಡ್ರ?
ಈಗ ಎರಡು ತಿಂಗಳಾತ ತಗೊಂಡಾರ.
ಹೌದೇನ? ಮತ್ತ ನೀ ಯಾಕ ತೊಳ್ಯಾತಿ ಸ್ಕಾರ್ಪಿಯೋ ಗಾಡಿ? ನಿಮ್ ನ್ಯಾಗ ಇಲ್ಲ ತೊಳ್ಯಾರ?
ಅವ್ ನಮ್ಮ ಅಣ್ಣನ ತೊಳೆಯತ್ತಿದ್ದ ಸ್ಕಾರ್ಪಿಯೋ ಗಾಡಿ. ಬ್ಯಾಡ ನಾನೀ ಹೋಗು ಕುಂಡೋಗು, ನಾ ತೊಳಿತೇನಂತ ಹೇಳಿನೆ. ಕೂತ್ ಕೂತ್ ಏನ್ ಮಾಡ್ಲಿ ಹೇಳು? ಇಲ್ಲೇನು ಮಾಡಕ್ ಕೆಲಸ ಇಲ್ಲ. ಅಲ್ಲಿ ನಿನ್ನ ಮನ್ಯಾಗ ನಾನು ಒಟ್ಟ ಕುಂಡು ಕೊಡ್ಸುದಿಲ್ಲ. ಅದನ್ನ ಮಾಡಿ ಇದನ್ನ ಮಾಡ ಅಂತ ಹೇಳಿ ನಿಮ್ಮವ್ವ ವಟ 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 ಹಿಂದ ಹತ್ತಿ ಇರ್ತಾಳ ಒಟ್ಟ. ಈಗ ಅಲ್ಲಿ ಇಲ್ಲಿ ಅಡ್ಡಾಡಕ್ ಹೋಗಾರ್ದಿಲ್ಲ ನಾವ. ಅದಕ್ಕಾಗಿ ತೊಳೆದ ಚಮಕಾಸತನ ಹಂಗ ಆಕಿನ ಹಂಗ ಚಮಕಾಸತನ ಹೆಂಗ ಮಿಂಚತೈತಿ ಅಂತ ತಿಳ್ಕೊಂಡಿ ನಮ್ಮ ಗಾಡಿ. ಅದು ಅಂತದ್ರಾಗ ಎರಡು ಗಾಡಿ ತಗೊಂಡು ನಾವು. ಹ್ಮ್
ಹಂಗಾರ ಒಟ್ಟ ಅಡ್ಡಾಡೋ ಪ್ಲಾನ್ ಮಾಡತ್ತೀರಿ ಬಿಡ ಹಂಗಾರ ಎಲ್ಲಾರು.
ಮತ್ತ ನೀ ಯಾರ ಎಲ್ಲಿ ಕರ್ಕೊಂಡು ಹೋಗ್ತೀನಿ ನಾನು? ಹೊಲ ಬಿಟ್ರ ಮನಿ, ಮನಿ ಬಿಟ್ರ ಹೊಲ. ಅದ ನಮ್ಮ ತವ್ರನ್ಯಾರ ನೋಡ, ಇಟ್ ದೂಸಿಗೆ ಬಂದಾಳು ನನ್ನ ಮಗಳ, ನಮ್ಮ ತಂಗಿ ಅಂಥೇಳಿ ನಮ್ಮ ಅಣ್ಣ ನಮ್ಮ ಅವ್ವರ ನನ್ನ ಇಟ್ಟು ಅಪ್ಪುಪುರು ಮಾಡತ್ತಾರ ಮಾಡತ್ತಾರು. ಏನು ಹೇಳಬಾರ್ದು, ಆ ಟಪ್ಪುಪುರು ಮಾಡತ್ತಾರ ಒಟ್ಟ. ಅದಕ್ಕೆ ನಮ್ಮ ಅಣ್ಣ ಎಲ್ಲ ನಾತಾರ ನನಗೆ, ನಡಿ ನಿನ್ನ ಅಡ್ಡಾಡ್ಸ್ಕೊಂಡು ಬರ್ತವು, ಅಲ್ಲಿ ಇಲ್ಲಿ ಪ್ರವಾಸಕ್ಕೆ ಹೋಗಿ ಬರೋನು ಈಗ ಅಂಥೇಳಿ.
ನಾನು ಬರ್ಲೇನು ಪ್ರವಾಸಕ್ಕ ನಿಮ್ ಹಿಂಬಾಲಿ?
ಏಹೇ, ನೀ ಏನು ಬರೋ ಅವಶ್ಯಕತೆ ಇಲ್ಲ, ನೀ ಏನ ಬರಾಕ್ ಹೋಗ್ಬೇಡ, ನೀ ಅಲ್ಲೇ ಇರ, ನಿಮ್ಮ ಅವ್ವನ ಸೇವೆ ಮಾಡ್ಕೋತ. ನಾ ಒಬ್ಬಾಕೆ ಹೋಗಿ ಅಡ್ಡಾಡಿ ಬರ್ತಾನ.
ಆ ತಗೋ ಅಂದ್ರ ನೀ ಬರ್ಬೇಡಂದ್ರ ನಾ ಯಾರ ಎದಕ್ ಬರ್ಲಿ? ನಿಮ್ಮ ಅಣ್ಣನ ಸ್ಕಾರ್ಪಿಯೋ ಕರಿ ಬಣ್ಣದವ ಅನ್ಸತೈತಿ.
ಹ್ಞೂ, ಕರಿ ಬಣ್ಣದುವ ತಗೊಂಡಾನ ನಮ್ಮ ಅಣ್ಣ ಸ್ಕಾರ್ಪಿಯೋ ಎರಡು. ಕರಿ ಬಣ್ಣ ನಮ್ಮ ಅಣ್ಣಾಗ ಭಾಳ ಇಷ್ಟ ನೋಡ, ಅದಕ್ಕಾಗಿ. ಆದಿರ್ಲಿ, ಇದೆಲ್ಲ ನಿನಗೆ ಹೆಂಗೆ ಗೊತ್ತ ಕರಿ ಬಣ್ಣದಾಗ ಅದಾವ ಅಂತೇಳಿ ನಮ್ಮ ಸ್ಕಾರ್ಪಿಯೋ?
ಯಾಕಂದ್ರ ನಿಮ್ ಸ್ಕಾರ್ಪಿಯೋ ಹಿಂದ ನಿತ್ತನ್ನ, ಅದಕ್ಕಾಗಿ.
ನೀ ಏನ್ ಮಾಡತ್ತಿ ಇಲ್ಲಿ?
ನಾನ ನಿಮ್ ಕರಿ ಹೋದಲ್ಲ, ಕರಿ ಸ್ಕಾರ್ಪಿಯೋ ನೋಡಕ್ ಬಂದನ. ನನಗ್ ಗೊತ್ತಿತ್ತ ನೀನ ಎಷ್ಟ್ ಸುಳ್ಳು ಮಾತಾಡ್ತೀಯ ಅಂತೇಳಿ. ನಿನ್ನಂತ ಸುಳ್ಳು ಮಾತಾಡಾರ ಇಡೀ ಜಗತ್ನ್ಯಾಗ ಯಾರಿಲ್ಲ ನೋಡ, ಅಟ್ ಸುಳ್ಳು ಮಾತಾಡ್ತೀಯ ಅಂತೇಳಿ. ಅದಕ್ಕ ನಾನ ಬಂದನ ನೋಡ್ಬೇಕಂತ ಹೇಳಿ.
ಇದ್ರಾಗ ಸುಳ್ಳು ಮಾತಾಡೋದು ಏನೈತಿ? ಹಾ, ಮತ್ತೆ ನಾನು ನಿನಗೆ ಹೇಳಿ ಎಮ್ಮಿ ತೊಳ್ಯಾತನಂತ ಹೇಳಿ ನಾನು ನಿನಗೆ? ಹಾ,
ಅಯ್ಯೋ, ಎಮ್ಮಿ ತೊಳ್ಯಾತನ ಅಂತ ಹೇಳಿದ್ರೆ ಏನಾಗ್ತೈತಿ ಹೇಳು? ಖರೇದಿದ್ ಖರೆ ಹೇಳ್ಬೇಕಲ್ಲ, ಸುಳ್ಳ ಪಟ್ಟ ಎಲ್ಲ ಯಾಕೆ ಹೇಳುದು ಹೇಳು? ಈಕಿ ಸ್ಕಾರ್ಪಿಯೋ ತಗೊಂಡಾರಂತ ಸ್ಕಾರ್ಪಿಯೋ. ಈಗ ಈಗ ನಾನು ನಿನ್ನ ಸುಳ್ಳು ಹಿಡಿನಿಲ್ಲ, ಈಗ ಹೆಂಗ ಅನ್ಸೈತಿ ನಿನಗ? ಈಗ ನಿನಗ ನಾಚಿಕೆ ಬರಾತಿಲ್ಲ?
ನಿನ್ ಮುಂದೆ ಅಂತ ನಾಚಿಗೆ ನನಗ ನನಗೆ ನಾಚಿಗೆ ಬರಾತಿಲ್ಲ. ಅಲ್ಲಿ ಹೋಗಿ ನಿಮ್ಮ ಅವ್ವ ನಿಮ್ಮ ಅವ್ವನ ಮುಂದೆ ಅದು ಏನು ಹೇಳಬೇಡ ನೀ. ನಿಮ್ಮ ಅವ್ವನ ಮುಂದೆ ಹೋಗಿ ನೀ ಏನು ಹೇಳವಂತಿ ಹೇಳು, ನನಗೆ ಗೊತ್ತೈತಿ ನೀ ಹೇಳೋದಿಲ್ಲ ಅಂತೇಳಿ.
ಹೋಗಿ ಹೇಳ್ತಾನ ನಮ್ಮ ಅವ್ವಾಗ, ನಾ ಯಾಕೆ ಹೇಳುದು ಬೇಡ, ನಾ ಹೋಗಿ ಪಕ್ಕ ಹೇಳತ್ತಾನ. ಅಲ್ಲಿ ಒಂದೆರಡು ಬಾಣೆ ತಿಕ್ಕವ ಅಂತಂದ್ರ ಕಾಲ್ ನುಸತೈತಿ, ಕೈ ನುಸತೈತಿ, ನನ್ನ ಕೈಲಿ ಆಗುದಿಲ್ಲ ಅಂತೇಳಿ ಕಣ್ಣ ಮೂಗ ಹೆಂಗ ಜೋರ್ ಅವಾಜ್ ಮಾಡ್ತಿ. ಇಲ್ಲಿ ಎರಡೆರಡು ಎಮ್ಮಿ ತೊಳ್ಯಾತಿ, ಇಲ್ಲಿ ನಿನ್ನ ಕೈ ಅದು ನುಸತಿಲ್ಲ ಏನ? ಆ ತವ್ರ ಮನ್ಯಾಗ ಎಮ್ಮಿ ತೊಳ್ಯಾತಾಳು, ಅಲ್ಲಿ ಗಂಡನ ಮನ್ಯಾಗ ಒಂದೆರಡು ಬಾಣೆ ತಿಕ್ಕಪ್ಪ ಅಂತಂದ್ರ ಹೆಂಗ ಮಾಡ್ತಾಳ? ಆತ್ ತಗೋ, ಹೇಳುದಿಲ್ಲ. ನಡಿ ಹೋಗೋಣ ನಡಿ, ಅರಿಯೋದು ತುಂಬ್ಕೋ ಹೋಗೋಣ.
ಹೋಗೋನು? ಎಲ್ಲಿಗೆ ಹೋಗೋಣ? ನಾ ಮಾತ್ರ ಬರೋದಿಲ್ಲ. ಈಗ ಬಂದ ಒಂದ್ ಎರಡು ದಿವಸ ಆಗಿಲ್ಲ, ಹಿಂದಿಂದ ಓಡ್ ಬಂದ ನೆಟ್ಲಗುಟ್ ನಾನು ಕರಿಯಾಕ. ಹೋಗ, ನಾ ಬರೋದಿಲ್ಲ ನೋಡ.
ಬಾರ, ಅಲ್ಲಿ ಮನ್ಯಾಗ ಕೆಲ್ಸದು ಯಾರ ಮಾಡಾರಿಲ್ಲ, ಅವ್ವನ ಕೈಲಿ ಎಲ್ಲಿ ಕೆಲಸ ನೀಗ್ತೈತಿ ಹೇಳು? ಹಾ, ಕಾಲ ಕೈ ಅದು ನೂಸ್ತಾವ, ಅದಕ್ಕಾಗಿ ಬಾ ನಡಿ, ಕೆಲ್ಸಕ್ಕೂ ಆಗ್ತೈತಿ, ಕೆಲಸ ಮಾಡಾಕ ಯಾರಿಲ್ಲ ಬಾ.
ಓ, ಇದೇನು ಸಮಾಚಾರ? ನಾ ಕೆಲಸ ಮಾಡಕ್ ಅಟ್ಟ ಬೇಕ, ಬ್ಯಾರದಕ್ಕೆ ಎದಕ್ಕೋ ಬ್ಯಾಡನ. ನಿಮ್ಮವ್ವ ಆಜು ಬಾಜು ಅಲ್ಲಿ ಇಲ್ಲಿ ಊರೂರು ಅಡ್ಡಾಡಿ ಅಲ್ಲಿಂದ ಇಲ್ಲಿ ಇಲ್ಲಿಂದ ಅಲ್ಲಿ ಚಡ ಚುಚ್ಚಿ ಸುದ್ದಿ ಹೇಳಿ ಬರ್ತಾಳು. ಅವಾಗ ಆಕಿ ಕಾಲ ಕೈ ಅದು ನೊಸುದಿಲ್ಲ ನೋಡ, ಅವಾಗ ಆಕಿ ಬಾಯಿ ಅದು ನೊಸುದಿಲ್ಲ. ಈಗ ಮನ್ಯಾಗಿನ ಕೆಲಸ ನೋವು ಅಂದ್ರೆ ಆಕಿಗೆಲ್ಲ ನೋವು ಬರ್ತೈತಿ ನಿಮ್ಮ ಅವ್ಗ. ನಾ ಬರ್ದಿಲ್ಲ ನೋಡ, ಹೋಗ್ ನೋಡ, ಗಪ್ಚುಪ್ ಮುತ್ತಿ ಮುಚ್ಕೊಂಡ್ ಹೋಗಿಲ್ಲಿಂದ. ನಾ ಮಾತ್ರ ಬರ್ದಿಲ್ಲ ನೋಡ.
ಆತ್ ತಗೋ, ನೀ ಬರ್ಬೇಡ, ನಾ ಹೋಗಿ ಹೇಳ್ತಾನೆ ಇಲ್ಲಿ ನಮ್ಮ ಅವ್ವಾಗ. ಯವ್ವ ಆಕಿ ತವ್ರ ಮನ್ಯಾಗ ಎರಡೆರಡು ಸ್ಕಾರ್ಪಿಯೋ ತಗೊಂಡಾರು, ಅದನ್ನ ತೊಳಿತ್ರಾಗ ಭಾಳ ಅಂದ್ರ ಭಾಳ ಬಿಸಿದಾಳು, ಆಕಿ ಬಂದಿಲ್ಲ ಅಂತೇಳಿ ಹೋಗಿ ಹೇಳ್ತಾನ. ನೀ ತೊಳಿ, ನಿನ್ ನಿನ್ ಸ್ಕಾರ್ಪಿಯೋ ಏನದಾವಲ್ಲ ಎರಡು ತೊಳಿ, ಶಿಸ್ತ ಎಣ್ಣೆ ಹಚ್ಚಿ ಮಾಲಿಶ್ ಮಾಡವಕ್ಕೆಲ್ಲ ಮರ ಮಿರ ಮಿರ ಮಿಂಚಲಿ, ಕರಿಬ ನಿನ್ನ ಎದ್ದು ಕಾಣಿಲಿ, ತೊಳಿನಿ. ನಾ ಹೋಗಿ ನಮ್ಮ ಅವ್ವಾಗ ಹೋಗಿ ಎಲ್ಲ ಹೇಳೋಗ್ತಾನ ನಿನ್ ಬಗ್ಗೆ.
ಹಾಂಟೆ ಅಂದ ಇವನಂತ ಗಂಡ ಯಾರಿಗ ಕೊಡಬಾರ್ದು ನೋಡ. ಹೆಂಡತಿದ ಮಾನ ಮರ್ಯಾದಿ ಕಳ್ಯಾಕನ ಅದ ನೀವು ಇದ್ದಾವ. ಇವ್ರ ಅವಾಗ ಹೋಗಿ ಹೇಳ್ತಾನಂತ ನೋಡ. ಈಗ ನಾನು ಮುಂದೆ ಹೇಳೋದಿಲ್ಲ ಅಂತ ಅಂದ, ಮತ್ತೀಗ ಅಲ್ಲಿ ಹೋಗಿ ಹೇಳ್ತಾನಂತ ನಿಂತಾನ, ಬ್ಲ್ಯಾಕ್ ಮೇಲ್ ಮಾಡ್ತಾನ. ಏನು ಮಾಡಿ ಹೋಗಾಕ ಬೇಕು, ಇಲ್ಲಾಂದ್ರೆ ನನ್ನ ಮಾನ ಮರ್ಯಾದೆ ಕಳೆದು ಅಕ್ಕಿ ಅಕ್ಕಿ ನನಗೆ ಒದಾಡ್ಬೇಕಲ್ಲ. ಆತ ನಡಿ ಬರ್ತಾನ.
ಇವತ್ತು ಮಾತ್ರ ಚಲೋ ಟೈಮ್ಕ ಬಂದನ್ನ, ಇನ್ನು ಯಾವಾಗ ಈಕಿ ನನ್ನ ಮಾತು ಕೇಳೋದಿಲ್ಲ, ಇದ ಮಾತು ಹೇಳಿ ಈಕಿನ ಬ್ಲ್ಯಾಕ್ ಮೇಲ್ ಮಾಡ್ತಾನ ನೋಡಂಕಿರಿ.
ಅಯ್ಯೋ ಅಯ್ಯ ಅಂದ್ರೆ ನೀವ್ಯಾವಾಗ ಬಂದ್ರಪ್ಪ?
ನಾ ಈಗ ಬಂದನ್ ಹತ್ತಿರಿ, ಹಂಗ ನೋಡ್ಕೊಂಡು ಹೋಗ್ಬೇಕು, ಏನ್ ಮಾಡತ್ತಾಳು ಅಂಥೇಳಿ ಬಂದೀನ್ರಿ.
ಓಹೋ ಹಂಗೇನಪ್ಪ, ನಾ ಎಲ್ಲಿ ಕರ್ಕೊಂಡು ಹೋಗಕ್ ಬಂದಿ ಯಾಮಲ್ಲ ಅನ್ನತ್ತೀನಿ. ನನಗೂ ಸ್ವಲ್ಪ ಆರಾಮದು ಇಲ್ಲ, ಅದಕ್ಕಾಗಿ ಇನ್ನೊಂದು ಎರಡು ದಿವಸ ಇರುವಾಳ ತಗೋ.
ಹ್ಞೂ ಹ್ಞೂ ಪ ಪರವಾಗಿಲ್ಲ ಅತ್ತೀರಿ, ಇಟ್ಕೋರಿ. ಅಲ್ಲಿ ಮನ್ಯಾಗು ಎಲ್ಲ ಕೆಲ್ಸದು ಮಾಡಕ್ ಅದಾರ ತಗೋರಿ, ನೀವೇನು ಚಿಂತೆ ಮಾಡಬೇಡ್ರಿ. ನಿಮ್ಗೆ ಆರಾಮಿಲ್ಲಪ್ಪ ಅಂದ್ರ ಒಂದ್ ಎರಡು ದಿವ್ಸ ಯಾಕ್ರಿ, ಇನ್ನೊಂದು ಒಂದ್ ಎರಡು ವಾರ ಇಟ್ಕೋರಿ, ಆರಾಮ್ಸ್ರಿ ಕಳ್ಸಂಕಿರಿ.
ಅಲ್ಲ, ಎಂಥ ಬಂಡ ನನ್ನ ಮಗ ಅದಾನು, ನನ್ನ ಮುಂದೆ ಒಂದು ಅನ್ನತ್ತಾನು, ಅಲ್ಲಿ ನಮ್ಮ ಅವ್ವನ ಮುಂದೆ ಒಂದು ಅನ್ನತ್ತಾನ ನೋಡ ಇವ.
ಅಲ್ಲ ಪಾರಿ, ಇರ್ತಿಲ್ಲ ಇನ್ನೊಂದ್ ಎರಡು ವಾರ? ಸ್ಕಾರ್ಪಿಯೋ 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 ಎಲ್ಲ ಚಲ್ತಂಗ ನೋಡ್ಕೊರಂಕೆ ಅವ್ವನ್ ಮುಂದೆ ಹೋಗಿ ಹೇಳ್ತಾನ ಸ್ಕಾರ್ಪಿಯೋ.
ಏಹೇ ಇಲ್ಲವ, ನಾ ಹೋಗ್ತಾನ, ನೀ ಏನ ಮಾಡ್ಕೊರಕ್ಕೆ ತಗೋ ಕೆಲಸ. ಅಲ್ಲಿ ನಮ್ಮ ಅತ್ತಿಗೂ ಆರಾಮಿಲ್ಲ ಅಂತ, ಅಲ್ಲಿ ಕೆಲಸ ಮಾಡೋ ಯಾರಿಲ್ಲ ಅಂತ ನಾ ಹೋಗ್ತಾನ. ಇಲ್ಲಿ ಅನ್ನೋದು ದಾರಲ್ಲ ಮಾಡ್ತಾರೋ, ಅಲ್ಲಿ ನಮ್ಮ ಅತ್ತಿಗೆ ಹೋಗ್ತಾನ ತಗೋಣ. ಅಯ್ಯೋ, ನಿನ್ ಗಂಡ ಅಷ್ಟು ಹೇಳತಾನು ಇಟ್ಕೋ ಅಂತೇಳಿ, ನೀ ಯಾಕಡೆ ಜಬರ್ದಸ್ತಿ ಹೋಗ್ತಾನ ಅನ್ನತ್ತಿ ಹೇಳು? ಹಾ, ಇರುವಾತಿ ಇರ, ಇನ್ನೊಂದು ಒಂದೆರಡು ವಾರ ಇರ. ಅವೇನು ಹೇಳ್ತಾನೋ ಅವ ಹಂಗೆ ಹೇಳ್ತಾನ ತಗೋ. ಅವ್ನು ಹೇಳೋದೊಂದ ಮುಂದ, ಹಿಂದೆ ಹೇಳೋದೊಂದ, ನಿನಗೇನು ಗೊತ್ತಾ? ನಾ ಹೋಗ್ತಾನ ತಗೋಣ, ಅಲ್ಲಿ ಪಾಪ ನಮ್ಮ ಅತ್ತಿಗೂ ಕೆಲಸ ಮಾಡಾಕ ಆಗವತ್ತಂತ ನಾ ಹೋಗ್ತಾನ.
ಇರ ತಗೋ, ಇರ್ ಇರ, ಅಟ್ಟ ಹೇಳಾದ ಅತ್ತಿ ಇರ. ಹಂಗಾರ ನಾ ಇನ್ ಹೋಗ್ಲಿ, ನಾ ಇನ್ ನಡೀತಾನ. ಸ್ಕಾರ್ಪಿಯೋ ಸ್ಕಾರ್ಪಿಯೋ, ನಾ ಇನ್ ನಡೀತಾನ ಪಾರಿ.
ನನ್ನ ಬರೋ ಸಿಟ್ಟಿಗೆ ಈ ಮುಕ್ಳ್ಯಪ್ಪನ ತಳಗ ಕಿಡಿವಿ ಅವನ ಮ್ಯಾಗ ತಕ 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 ಕುಣದು ಮೋತಿ ಮ್ಯಾಗ ರಪ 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 ಬಡದು ಆ ತಲಿ ಏನೈತ್ಲೆ, ಆ ತಲಿ ಟಪ್ರಿನ ಹೊಡಿಲಿ ಹಂಗ ಅನ್ಸತೈತಿ. ಮೂಸ್ರ ಒಳ್ಳಿಗತ್ತೆ ಹೆಂಗ ಬಣ್ಣ ಬದಲಸತ ನೋಡ. ನನ್ನ ಹಿಂದ ನನ್ನ ಮುಕ್ಕಳ ಹಿಂದ ನಿಂತ ಸ್ಕಾರ್ಪಿಯೋ ಸ್ಕಾರ್ಪಿಯೋ ಅನ್ನತಾನ ಪೆಸರ ಮುಂದ ನಮ್ಮ ಅವ್ವನ ಮುಂದ ಇರ್ಲತ್ತಿ ಇರ್ಲತ್ತಿ ಇಟ್ಕೊರತಿ ಅನ್ನತಾನ. ಬಾವ ಮೂಸ್ರ ಒಳಿಗತ್ತೆ ಬಣ್ಣ ಹೆಂಗ್ ಬದಲಸತಾನ ಪಿಸರ ಊರ್ ಜೋಗ್ಯ. ನಾ ಬರ್ತಾ ನಡಿ, ನಮ್ಮ ಅವ್ವಾಗ ಏನಾಗಿಲ್ಲ, ಆಕಿ ಕೆಲಸ ಮಾಡ್ಕೋತಾಳು. ನಿಮ್ಮ ಅವ್ವಾಗ ಏನಾರ ಈ ಸ್ಕಾರ್ಪಿಯೋ ಸುದ್ದಿ ಗೊತ್ತಾತು, ನಾ ಸಾಯೋ ತನಕ ನಾನು ಹಂಗಶ್ ಹಂಗಶ್ ನಾನು ಕೊಂದ್ ಹೋಗದಾಳ ಆಕಿದ್ದಾಕಿ. ಯಾವ ನಾ ಹೋಗಿ ಬರ್ತಾನ ತಗೋರ, ಆರಾಮ್ಸೆ ಇರು ನೀನ, ನಾ ಹೋಗಿ ಬರ್ತಾನ. ಆತ್ ನಿನ್ ಮರ್ಜೀವ, ನಿನ್ ಗಂಡ ಈರ್ ಈರ್ ಅನ್ನತನು, ನೀ ಏರಿ ಹೋಗಾಕ ನಿತ್ತಿ. ಒಟ್ಟ ತವ್ರ ಮನಿ ಅಂದ್ರ ಬಿಟ್ಟ ಬಿಟ್ಟಿದಿ, ಗಂಡನ ಮನಿ ಅಂದ್ರ ಒಂದ ಕಾಲ್ ಮ್ಯಾಗ ಹಾರಾಡ್ಕೋತ ಹೋಗ್ತಿ. ಹೋಗ್ ಹೋಗ್, ಆತ್ ತಗೋ, ಆರಾಮ್ಸೆ ಹೋಗಿ ಬರ್ರಿ. ಅರಿವೆಲ್ಲ ಇಲ್ಲೆಲ್ಲ ತುಂಬ್ತಾನ ಬರ್ರಿ, ನಾ ಹೋಗಂಕಿರಿ ಹಂಗಾರ. ನಿನಗೇನು ಗೊತ್ತೇವ ಇವತ್ತಿನ ಪರಿಸ್ಥಿತಿ? ಇವತ್ತು ನಾ ಹೋಗಾಕ ಬೇಕು. ಇವತ್ತು ನಾ ಹೋಗ್ಲಿಲ್ಲಪ್ಪ ಅಂತ ತಿಳ್ಕೊ, ಈ ಬಾಡೆ ಹಿಂದೆ ನಿಂತಾನಲ್ಲ ಮುಕ್ಕಳಪ್ಪ, ನನ್ನ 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 ಹೊಳ್ಳೆ ಹಂಗಸಿ ಹಂಗಸಿ ಕೊಂದ ಹೋಗ್ತಾರ ಅವ್ವ ಮಗ ಕೂಡಿ.